Hi friends, welcome to my channel. ಆಸೆ ಇವತ್ತಿನ ಅಪ್ಡೇಟ್ ಏನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಅರುಣ್, ಕನಕ, ಮೀನಾ ಮೂವರು ಕೂಡ ರಿಜಿಸ್ಟರ್ ಆಫೀಸ್ಗೆ ಬರ್ತಾರೆ. ಮೀನಾ ಮನಸ್ಸಿಲ್ಲದ ಮನಸ್ಸಿನಿಂದ ರಿಜಿಸ್ಟರ್ ಆಫೀಸ್ಗೆ ಆಹಾರವನ್ನೆಲ್ಲ ತೆಗೆದುಕೊಂಡೇ ಬರ್ತಾಳೆ. ಅಲ್ಲಿಗೆ ಸೂರ್ಯ ಕೂಡ ಬರ್ತಾನೆ. ಅದೇ ರೀತಿಯಾಗಿ ಪೂಜನ ಲವರ್ ಸಂತು ಕೂಡ ಬರ್ತಾನೆ. ಹಾಗೆ ಅರುಣ್ ರಿಜಿಸ್ಟರ್ ಆಫೀಸಲ್ಲಿ ಕೇಳ್ತಾರೆ ಅರುಣ್ ಹತ್ರ, ಸೈನ್ಗೆ ಯಾರಿದ್ದಾರೆ ಅಂತ ಹೇಳಿ. ಅರುಣ್ ಸಾಕ್ಷಿಗಾಗಿ ಅವನ ಕೊಲೀಗನ್ನು ಕರ್ಕೊಂಡು ಬಂದಿರ್ತಾನೆ. ಕನಕನ ಸಾಕ್ಷಿಗಾಗಿ ಮೀನಾ ಬಂದಿರ್ತಾಳೆ. ಹಾಗೆ ಮೀನಾ ಸೈನ್ ಮಾಡ್ತಾಳೆ. ಅದೇ ರೀತಿಯಾಗಿ ಅರುಣ್ನ ಕಡೆಯಿಂದ ಅರುಣ್ನ ಕೊಲೀಗ್ ಕೂಡ ಸೈನ್ ಮಾಡ್ತಾರೆ. ಹಾಗೆ ಮ್ಯಾರೇಜ್ ಮಾಡುವಂಥ ರಿಜಿಸ್ಟರ್ ಆಫೀಸರ್ ಕೇಳ್ತಾರೆ, ಇವಾಗ ಓಡಿ ಹೋಗಿ ಮದುವೆ ಆಗುವವರೇ ಜಾಸ್ತಿ, ಆದರೆ ಪರವಾಗಿಲ್ಲ, ನೀವು ಮನೆಯವರ ಒಪ್ಪಿಗೆಯನ್ನು ಪಡೆದೇ ಮದುವೆ ಆಗ್ತಿದ್ದೀರಾ ಅಂತೇಳಿ. ಅದೇ ರೀತಿಯಾಗಿ ID ಕಾರ್ಡೆಲ್ಲ ತಗೊಳ್ತಾರೆ ಆಫೀಸರ್. ಮೀನಾ ಬರುವಾಗ ಪುರೋಹಿತರನ್ನು ಕೂಡ ಬರೋಕ್ಕೆ ಹೇಳ್ತಾಳೆ. ಅದೇ ರೀತಿಯಾಗಿ ಪುರೋಹಿತರು ಕೂಡ ರಿಜಿಸ್ಟರ್ ಆಫೀಸ್ಗೆ ಬಂದಿರ್ತಾರೆ. ಆಗ ಅರುಣ್ ಕೇಳ್ತಾನೆ, ಇದೆಲ್ಲ ಯಾಕೆ ಅಂತೇಳಿ. ಇರಲಿ ಅಂತೇಳಿ ಮೀನಾ ಹೇಳ್ತಾಳೆ. ಅಮ್ಮನ ಆಶೀರ್ವಾದ ಕೂಡ ಇಲ್ಲ, ಅದೇ ರೀತಿಯಾಗಿ ದೇವರ ಆಶೀರ್ವಾದ ಕೂಡ ಸಿಕ್ಕಿದಂತಾಗುತ್ತೆ ಅಂತ ಹೇಳಿ ಮೀನಾ ಹೇಳ್ತಾಳೆ ಅರುಣ್ ಹತ್ರ. ಅರುಣ್ ಮತ್ತು ಕನಕ ಇಬ್ಬರಿಗೂ ಕೂಡ ರಿಜಿಸ್ಟರ್ ಮದುವೆ ಆಗುತ್ತೆ. ಎಲ್ಲರ ಮುಖದಲ್ಲೂ ಹಾರ ಬದಲಾಯಿಸುವಾಗ ನಗು ಇರುತ್ತೆ, ಆದರೆ ಮೀನನ ಮುಖದಲ್ಲಿ ನಗುವೇ ಇರುವುದಿಲ್ಲ. ಮೀನಾ ಮನಸ್ಸಿಲ್ಲದ ಮನಸ್ಸಿನಿಂದ ಈ ಮದುವೆಗೆ ಒಪ್ಪಿಗೆಯನ್ನು ಕೊಟ್ಟಿರ್ತಾಳೆ. ಹಾಗೆ ರಿಜಿಸ್ಟರ್ ಆಫೀಸ್ಗೆ ಸಂತೋಷ್ ಕೂಡ ಬಂದಿರ್ತಾನೆ. ಅದೇ ರೀತಿಯಾಗಿ ಸೂರ್ಯ ಕೂಡ ಬಂದಿರ್ತಾನೆ. ಸರಿ ನಡಿ ಹೋಗೋಣ ಅಂತ ಹೇಳಿ ಸಂತೋಷ್ ಹತ್ರ ಹೇಳ್ತಾನೆ. ಹಾಗೆ ಇಬ್ಬರು ಕೂಡ ಒಳಗಡೆ ಹೋಗ್ತಾರೆ. ಹಾಗೆ ಸೂರ್ಯ ರಿಜಿಸ್ಟರ್ ಆಫೀಸನ್ನು ಒಮ್ಮೆ ನೋಡಿದಾಗ ಹೇಳ್ತಾನೆ ಸಂತೋಷ್ ಹತ್ರ, ತುಂಬ ಅಪಾಯಕಾರಿಯಾದ ಜಾಗ ಇದು ಅಂತೇಳಿ. ಅದಕ್ಕೆ ಸಂತೋಷ್ ಕೇಳ್ತಾನೆ, ಬಾಸು ಅಂತ ಹೇಳ್ತಾನೆ. ಹೌದು ಕಣೋ, ಎಷ್ಟೋ ಗಂಡು ಮಕ್ಕಳ ಜೀವನವನ್ನು ಹೆಣ್ಮಕ್ಕಳ ಕೈಗೆ ಕೊಡುವಂಥ ಜಾಗ ಇದು ಅಂತೇಳಿ. ಆನಂತರ ಸಂತೋಷ್ ಕೇಳ್ತಾನೆ, ಬಾಸು ನಾಳೆ ನನ್ನ ಮದುವೆ ಆದಮೇಲೆ ನನ್ನ ಜೀವನವನ್ನು ಪೂಜನ್ ಕೈಗೆ ಕೊಡಬೇಕಾ ಬಾಸು ಅಂತ ಹೇಳಿ. ಅದಕ್ಕೆ ಹೌದು ಅಂತೇಳಿ ಸೂರ್ಯ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಈಗ ನೋಡು, ನಾನು ಮದುವೆ ಆಗಿ ನನ್ನ ಜೀವನನ ಮೀನಾ ಕೈಗೆ ಕೊಟ್ಟಿಲ್ವಾ, ಅವಳು ನನ್ನನ್ನು ಜೋಪಾನವಾಗಿ ನೋಡ್ತಾ ಇಲ್ವಾ, ಹಾಗೆ ಅಂದ್ಕೊಳ್ಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಹಾಗೆ ಸೂರ್ಯ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ವಿಚಾರಿಸ್ತಾನೆ, ಏನೇನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತೇಳಿ. ಹಾಗೆ ಎಲ್ಲ ಹೇಳ್ತಾರೆ ಆ ರಿಜಿಸ್ಟರ್ ಆಫೀಸರ್. ಅದೇ ರೀತಿಯಾಗಿ ಆ ರಿಜಿಸ್ಟರ್ ಆಫೀಸರ್ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಸೂರ್ಯನಿಗೆ, ಮದುವೆ ನಿಮಗೇನ್ರಿ ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಯ್ಯಯ್ಯೋ ನಂದು ಆ್ಯನಿವರ್ಸರಿ ಆಗೋಯ್ತು ಸರ್, ನನ್ನ ಹೆಂಡತಿ ತಂಗಿಗೆ ಇದನ್ನೆಲ್ಲ ಕೇಳ್ತಾ ಇದ್ದೇನೆ, ಅವಳ ಮದುವೆಯನ್ನು ತುಂಬ ಗ್ರ್ಯಾಂಡಾಗಿ ಮಾಡಿಸ್ಬೇಕು ಸರ್, ಅದೇ ರೀತಿಯಾಗಿ ರಿಜಿಸ್ಟರ್ ಮಾಡಬೇಕು, ಅದಕ್ಕೆ ಏನೇನೆಲ್ಲ ಬೇಕು ಅಂತ ಹೇಳಿ ಕೇಳ್ತಾ ಇದ್ದೇನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಷ್ಟು ಹೇಳುವಾಗ ಸೂರ್ಯನಿಗೆ ಒಂದು ಕಾಲ್ ಬರುತ್ತೆ. ಹಾಗೆ ಸೂರ್ಯ ಕಾಲಲ್ಲಿ ಮಾತಾಡ್ತಾ ಹೊರಗಡೆ ಬರ್ತಾನೆ. ಅಲ್ಲೇ ಮೀನಾ ಕೂಡ ಇರ್ತಾಳೆ. ಮೀನನ ಸೈಡಲ್ಲಿ ಕಿಟಕಿ ಅಡ್ಡ ಇರುತ್ತೆ, ಹಾಗಾಗಿ ಮೀನಾ ಸೂರ್ಯನಿಗೆ ಕಾಣಿಸುವುದಿಲ್ಲ. ಇಬ್ಬರು ಕೂಡ ಎದುರು ಬದುರು ಆಗ್ತಾರೆ, ಆದರೆ ಒಬ್ಬರ ಮುಖ ಒಬ್ಬರು ನೋಡೋದಿಲ್ಲ. ಹಾಗೆ ಅಲ್ಲಿಗೆ ಬಂದಿದ್ದ ಅರ್ಚಕರು ಕೇಳ್ತಾರೆ, ತಾಳಿ ತಂದಿದ್ದೀರಾ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ಇಲ್ಲ, ಇದು ಕಾನೂನು ಪ್ರಕಾರ ಮಾತ್ರ ಇವತ್ತು ಮದುವೆ ಆಗುವಂಥದ್ದು, ತಾಳಿಯನ್ನು ಮುಹೂರ್ತ ಪ್ರಕಾರವೇ ಮದುವೆ ಮಾಡಬೇಕು ಅಂತ ಹೇಳಿ ಹೇಳ್ತಾಳೆ.
ಅರ್ಚಕರು ಆಯಿತು ಸರಿ, ಇವಾಗ ಹಾರ ಬದಲಾಯಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಕನಕ ಮತ್ತು ಅರುಣ್ ಇಬ್ಬರು ಕೂಡ ಹಾರವನ್ನು ಎಕ್ಸ್ಚೇಂಜ್ ಮಾಡ್ತಾರೆ. ಹಾಗೆ ಕನಕ ಮೀನನ ಹತ್ರ ಆಶೀರ್ವಾದವನ್ನು ಪಡಿತಾಳೆ. ಆಶೀರ್ವಾದ ಪಡೆಯುವಾಗ ಒಂದು ಮಾತನ್ನು ಹೇಳ್ತಾಳೆ, ಇಷ್ಟು ದಿನ ಅಪ್ಪನನ್ನು ಮಾತ್ರ ನಿನ್ನ ಹತ್ರ ನೋಡ್ತಾ ಇದ್ದೆ ಅಕ್ಕ, ಇನ್ನು ಅಮ್ಮನು ನೀನೇ ಅಕ್ಕ ಅಂತ ಹೇಳಿ ಕನಕ ಮೀನನ ಹತ್ರ ಆಶೀರ್ವಾದವನ್ನು ತೆಗೆದುಕೊಳ್ತಾಳೆ. ಹಾಗೆ ಕನಕ ಮತ್ತು ಅರುಣ್ಗೆ ಕಾನೂನು ಪ್ರಕಾರವಾಗಿ ಮದುವೆಯಾಗಿ ಅವರು ರಿಜಿಸ್ಟರ್ ಆಫೀಸಿಂದ ಹೊರಗಡೆ ಬರ್ತಾರೆ. ಹಾಗೆ ಒಳಗಡೆ ಆಫೀಸರ್ನ ಒಳಗಡೆ ಸೂರ್ಯ ಮತ್ತು ಸಂತೋಷ್ ಹೋಗ್ತಾರೆ. ಹಾಗೆ ಕನಕ ಜೋರಾಗಿ ಮೀನನನ್ನು ಇಟ್ಕೊಂಡು ಅಳ್ತಾ ಇರ್ತಾಳೆ. ಅದಕ್ಕೆ ಮೀನಾ ಕೇಳ್ತಾಳೆ, ಸಮಾಧಾನ ಮಾಡ್ಕೊ, ಇವಾಗ ಯಾಕೆ ಅಳ್ತಾ ಇರೋದು ಅಂತ ಹೇಳಿ. ಅದಕ್ಕೆ ಕನಕ ಹೇಳ್ತಾಳೆ, ಅಮ್ಮ ತಮ್ಮ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನೀನು ಯಾವಾಗ ಮದುವೆ ಮಾಡ್ಕೊಳ್ಳುವ ಅಂತ ನಿರ್ಧಾರ ಮಾಡಿದ್ದಿ ನೋಡು, ಅವರು ನಿನ್ನಿಂದ ಆವಾಗಲೇ ದೂರ ಆದರು ಕನಕ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಮೀನಾ ಹೇಳ್ತಾಳೆ, ನೊಂದ್ಕೊಳ್ಬೇಡ, ನಿನ್ನ ಭಾವ ಏನಾದರೂ ಈ ಮದುವೆಗೆ ಒಪ್ಕೊಂಡ್ರೆ ಇನ್ನೂ ಚೆನ್ನಾಗಿ ಮದುವೆ ಮಾಡಿ ಕೊಡುವ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಮೀನಾ ಅರುಣ್ ಮತ್ತು ಕನಕನಿಗೆ ಹೇಳ್ತಾಳೆ, ಸರಿ ನೀವು ತುಂಬ ಹೊತ್ತು ಇಲ್ಲಿ ಇರೋಕೆ ಹೋಗಬೇಡಿ, ಹೊರಡಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕನಕ ಕೇಳ್ತಾಳೆ, ಅಕ್ಕ ನೀನು ಮನೆಗೆ ಬರೋದಿಲ್ವ ಅಂತ ಹೇಳಿ. ನಾನು ಬರೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಮೀನಾ ಒಳಗಡೆನೆ ಪರ್ಸನ್ನು ಮರೆತು ಬಂದಿರ್ತಾಳೆ. ಹಾಗೆ ಒಳಗಡೆ ಪರ್ಸನ್ನು ತರಲಿಕ್ಕೆ ಹೋಗ್ತಾಳೆ. ಮೀನಾ ಮತ್ತು ಸೂರ್ಯ ರಿಜಿಸ್ಟರ್ ಆಫೀಸಲ್ಲೇ ಎದುರು ಬದುರಾಗ್ತಾರೆ. ಮೀನಾ ಸೂರ್ಯನನ್ನು ನೋಡ್ತಾಳೆ, ಸೂರ್ಯ ಮೀನನನ್ನು ನೋಡ್ತಾನೆ. ಮೀನಾ ಸೂರ್ಯನನ್ನು ನೋಡಿ ಶಾಕಲ್ಲಿ ನಿಂತ್ಕೊಳ್ತಾಳೆ. ಅದಕ್ಕೆ ಸೂರ್ಯ ಕೇಳ್ತಾನೆ, ಯಾಕೆ ಮೀನಮ್ಮ ದೆವ್ವ ನೋಡಿದಂಗೆ ನೋಡ್ತಾ ಇದ್ದೀಯಾ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಅಲ್ಲ ನೀವೇನಿಲ್ಲಿ ಅಂತ ಹೇಳಿ ನೋಡ್ತಾ ಇದ್ದೆ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಈ ಸಂತೋಷ ಇದ್ದಾನಲ್ಲ ಅವನು ರಿಜಿಸ್ಟರ್ ಮ್ಯಾರೇಜ್ ಮಾಡಬೇಕು ಅಂತ ಅಂದ, ಅದಕ್ಕೆ ನನ್ನನ್ನು ಕೂಡ ಜೊತೆಗೆ ಬರೋಕ್ಕೆ ಹೇಳ್ದ, ಅದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅಂತೇಳಿ ಕೇಳೋಕ್ಕೆ ಬಂದಿದ್ವಿ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಮೀನಾ ಒಳಗಡೆ ಬಂದು ಪರ್ಸನ್ನು ತಗೊಂಡೋಗ್ತಾಳೆ. ಹಾಗೆ ಸೂರ್ಯ ಅರುಣನ್ನು ಕೂಡ ನೋಡ್ತಾನೆ ಅಲ್ಲಿ. ಇತ್ತ ರೋಹಿಣಿ ಕಾಗೆ ಸುಬ್ಬನನ್ನು ನೋಡಲಿಕ್ಕೆ ಬರ್ತಾಳೆ. ಆಗ ಕಾಗೆ ಸುಬ್ಬನ ಚೇಳ ಹೇಳ್ತಾನೆ, ಅಣ್ಣ ರೋಹಿಣಿ ಬರ್ತಾ ಇದ್ದಾಳೆ ಅಂತೇಳಿ. ಕಾಗೆ ಸುಬ್ಬನ ಹತ್ತಿರ ದಿನೇಶ್ ಕೂಡ ಕೂತಿರ್ತಾನೆ. ಅದಕ್ಕೆ ದಿನೇಶ್ ಹೇಳ್ತಾನೆ, ಗೊತ್ತಾಯಿತು ಬಾಯ್ಬಿಟ್ಟು. ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾನೆ, ನೀನು ಬಾಯ್ಬಿಟ್ಟು ಬೇರೆ ಬೇರೆ ಹೇಳಬೇಕಾ ಅಂತೇಳಿ. ಆಯಿತು ಸರಿ ಅಂತೇಳಿ ದಿನೇಶ ಒಳಗಡೆ ಹೋಗಿ ಕೂತ್ಕೊಳ್ತಾನೆ. ಹಾಗೆ ರೋಹಿಣಿ ಕಾಗೆ ಸುಬ್ಬನಿಗೆ ಬಂದು ಸರಿಯಾಗಿ ಬೈತಾಳೆ. ಯಾಕೆಂದರೆ ಅವನು ಚೈನ್ ಕೊಟ್ಟದ್ದು ಕದ್ದ ಚೈನನ್ನು ಕೊಟ್ಟಿರುವಂಥದ್ದು, ಆದರೆ ಅವನು ರೋಹಿಣಿಯ ಕೈಯಿಂದ ಹಣ ತಗೊಂಡಿರ್ತಾನೆ, ಅದು ಬೇರೆಯವರ ಪಾಲಾಗಿರುತ್ತೆ. ಯಾಕೆಂದರೆ ಅದನ್ನು ಆ ಚೈನನ್ನು ಶಾಂತಿ ಹಾಕ್ಕೊಂಡು ಹೋಗುವಾಗ ಶಾಂತಿಯ ಕುತ್ತಿಗೆಯಿಂದ ತೆಗೆದು ಆ ಚೈನನ್ನು ಆ ಚೈನ್ನ ಮಾಲೀಕರು ತೆಗೆದುಕೊಂಡಿರ್ತಾರೆ. ಮತ್ತೆ ರೋಹಿಣಿ ಕಾಗೆ ಸುಬ್ಬನ ಹತ್ರ ಹೇಳ್ತಾಳೆ, ಕಳ್ಳತನದ ಒಡವೆಯನ್ನು ನನ್ನ ಕೈಗೆ ಕೊಟ್ಟು ನನ್ನ ಹತ್ರ 1 ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡಿದ್ಯಾ? ಆಗ ಕಾಗೆ ಸುಬ್ಬ ಏನು ಗೊತ್ತಿಲ್ಲದ ಥರ ನಾಟಕ ಆಡ್ತಾನೆ. ಕಳ್ತನದ ಒಡವೆನಾ, ಏನು ಹೇಳ್ತಿದ್ದೀಯಮ್ಮ ಅಂತ ಹೇಳಿ ಕೇಳ್ತಾನೆ.
ಮತ್ತೆ ರೋಹಿಣಿ ಹೇಳ್ತಾಳೆ, ಏನು ಗೊತ್ತಿಲ್ಲದ ಹಾಗೆ ನಾಟಕ ಮಾಡಬೇಡ ಕಾಗೆ, ನನ್ನ 1 ಲಕ್ಷ ನನಗೆ ಕೊಡು ಅಂತ ಹೇಳಿ. ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾರೆ, ಓ ಇರಮ್ಮ, ಅದು ಗೋಲ್ಮಾಲಿನ ಮಾಲು ಅಂತ ನನಗೂ ಕೂಡ ಇವತ್ತೇ ಗೊತ್ತಾಗ್ತಾ ಇರೋದಂತ ಹೇಳಿ ಸುಮ್ಮನೆ ನಾಟಕ ಆಡ್ತಾನೆ. ಆಗ ರೋಹಿಣಿ ನಡೆದ ವಿಷಯವನ್ನೆಲ್ಲ ಕಾಗೆ ಹತ್ರ ವಿವರಿಸ್ತಾಳೆ. ನನ್ನ ಟೈಮ್ ಚೆನ್ನಾಗಿದ್ದರಿಂದ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋದು ತಪ್ಪಿತು ಅಂತ ಹೇಳಿ ಕೂಡ ಹೇಳ್ತಾಳೆ. ಆನಂತರ ರೋಹಿಣಿ ಕಾಗೆ ಸುಬ್ಬನ ಹತ್ರ ನನ್ನ 1 ಲಕ್ಷ ಕೊಡು ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾನೆ, ಆಯ್ತಮ್ಮ ಸರಿ ಕೊಡೋಣ, ಆ ಚೈನನ್ನು ಕೊಡು ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಆ ಚೈನನ್ನು ಅದರ ಮಾಲೀಕರು ತಗೊಂಡೋದ್ರು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮತ್ತೆ ಕಾಗೆ ಸುಬ್ಬ ಹೇಳ್ತಾನೆ, ಅದಕ್ಕೆ ನಾನೇನು ಮಾಡಬೇಕು, ಸುಮ್ಮನೆ ಸುಮ್ಮನೆ ನನಗೆ ಹಣ ಕೊಡೋಕ್ಕೆ ಹುಚ್ಚಿಡ್ದಿದ್ಯಾ ಅಂತ ಹೇಳಿ ಕಾಗೆ ಸುಬ್ಬ ಕೇಳ್ತಾನೆ. ಹಾಗೆ ರೋಹಿಣಿ ಕಾಗೆ ಸುಬ್ಬನಿಗೆ ಸರಿಯಾಗಿ ಬೈದು ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ರೋಹಿಣಿ ನಡ್ಕೊಂಡು ಬರುವಾಗ ಅವಳಷ್ಟಕ್ಕೆ ಅವಳು ಮಾತಾಡ್ಕೊಂಡು ಬರ್ತಾಳೆ, ನನ್ನ ಗ್ರಾಚಾರವೇ ಸರಿಯಿಲ್ಲ, ಅತ್ತೆಗೆ ಹತ್ತಿರ ಆಗಬೇಕು ಅಂತೇಳಿ ಇಷ್ಟೆಲ್ಲ ಸರ್ಕಸ್ ಮಾಡಿದೆ, ಆದರೆ ಅತ್ತೆಯಿಂದ ಸಹ ದೂರ ಆದೆ, ಗಂಡನಿಂದ ಸಹ ದೂರ ಆದೆ ಅಂತ ಹೇಳಿ ಬೈಕೊಂಡು ಬರ್ತಾಳೆ. ಇನ್ನು 1 ಲಕ್ಷವನ್ನು ನಾನು ಎಲ್ಲಿಂದ ತಂದು ಕೊಡಲಿ ಅಂತ ಹೇಳಿ ಆಲೋಚನೆ ಮಾಡ್ಕೊಂಡು ಬರುವಾಗ ಪೂಜನ ನೆನಪಾಗುತ್ತೆ. ಆಗ ರೋಹಿಣಿ ಪೂಜನಿಗೆ ಕಾಲ್ ಮಾಡ್ತಾಳೆ. ಆಗ ರೋಹಿಣಿ ಮತ್ತೆ ಅವಳೇ ಅಂದ್ಕೊಳ್ತಾಳೆ, ಇಲ್ಲ ಇಲ್ಲ ಆ ಪೂಜೆ ಇದ್ದರೂ ಕೂಡ ನನಗೆ ಕೊಡೋದಿಲ್ಲ, ಇನ್ನು ಅವಳ ಹತ್ರ ಕೇಳಿದರೆ ಸಂತೋಷ್ ಹತ್ರ ಕೇಳು ಅಂತ ಹೇಳಿ ಹೇಳ್ತಾಳೆ. ಅದಕ್ಕಿಂತ ಸಂತೋಷ್ಗೆ ಕಾಲ್ ಮಾಡೋದು ಒಳ್ಳೆಯದು ಅಂತ ಹೇಳಿ ಸಂತೋಷ್ಗೆ ಕಾಲ್ ಮಾಡ್ತಾಳೆ. ವೀಕ್ಷಕರೇ, ಈ ಸಂಚಿಕೆ ಇಷ್ಟ ಆಗಿದೆ ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.